ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ದಿವಸ ಅಕ್ಷಯ ತೃತೀಯ ಜಗಜ್ಯೋತಿ ಬಸವೇಶ್ವರ ಜಯಂತಿಯ ಅಂಗವಾಗಿ ನಾಡಿನ ಸಮಸ್ತ ಜನತೆಗೆ ಅನಂತ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಇವತ್ತಿನ ದಿವಸ ಶ್ರೀ ಬಸವರಾಜ ಉಳ್ಳಾಗಡ್ಡಿಯವರು ಉದ್ಘಾಟನೆ ಮಾಡಿರ್ತಕ್ಕಂತಹ Lokavani ಅಂತಕ್ಕಂತಹ ಯೂಟ್ಯೂಬ್ ಚಾನೆಲ್ ಉತ್ತಮ ವಾಹಿನಿಯಾಗಿ ಹೊರಹೊಮ್ಮಲಿ. ಈಗಾಗಲೇ ಹತ್ತಾರು ವರ್ಷಗಳಿಂದ ಬಸವರಾಜ ಉಳ್ಳಾಗಡ್ಡಿಯವರು ಪತ್ರಿಕಾ ಮಾಧ್ಯಮದಲ್ಲಿ ಉತ್ತಮ ವರದಿಗಾರರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಜಿಲ್ಲಾ ಮತ್ತು ರಾಜ್ಯ ಪ್ರಶಸ್ತಿಗಳಿಗೂ ಭಾಜನರಾಗಿದ್ದಾರೆ. ಇವರ ಸೇವೆ ಈ ನಾಡಿಗೆ ಉಪಯುಕ್ತವಾಗಿರ್ತಕ್ಕಂತಹ ಸೇವೆ. ಅಂಥ ಸೇವೆ ಮಾಡುವಲ್ಲಿ ನಿಸ್ವಾರ್ಥ ಸೇವೆಯನ್ನು ಮಾಡ್ತಕ್ಕಂತಹ ಬಸವರಾಜ ಉಳ್ಳಾಗಡ್ಡಿಯವರು ಈ ಒಂದು Lokavani ಅಂತಕ್ಕಂತಹ ಯೂಟ್ಯೂಬ್ ಚಾನೆಲ್ ಈ ನಾಡಿನ ನೆಲ, ಜಲ ಮತ್ತು ರೈತರ ಹಿತಕ್ಕಾಗಿ ಉತ್ತಮವಾಗಿರ್ತಕ್ಕಂತಹ ವಾಹಿನಿಯಾಗಿ ಉತ್ತಮ ಸಂದೇಶಗಳನ್ನ ಸಾರ್ತಕ್ಕಂತಹ ಮಾಧ್ಯಮವಾಗಿ ಹೊರಹೊಮ್ಮಲಿ ಅಂತಕ್ಕಂತಹ ಅನಂತ ಶುಭಾಶಯಗಳನ್ನ ಬಸವರಾಜ ಉಳ್ಳಾಗಡ್ಡಿಯವರಿಗೆ ಶುಭ ಕೋರ್ತಾ ಇದ್ದೇವೆ. ಶಿವಂ.